ನಮಸ್ಕಾರ. ಅದೆಷ್ಟೋ ಸಂದರ್ಭದಲ್ಲಿ ನಮ್ಮ ಎದುರು ಕೆಲವೊಂದು ಪ್ರಶ್ನೆಗಳು ಬಂದು ಕುಂತ್ಬಿಡ್ತಾವೆ. ಏನಾಯ್ತು, ಯಾಕಾಯ್ತು, ಹೇಗಾಯ್ತು ಅನ್ನೋದನ್ನ ನಾವು ವಿಚಾರ ಮಾಡ್ತೀವಿ. ಈ ಏನಾಯ್ತು, ಯಾಕಾಯ್ತು, ಹೇಗಾಯ್ತು ಅನ್ನೋ ಪ್ರಶ್ನೆ ನಾವು ಅನೇಕ ಬಾರಿ ಅದ್ರ ಬಗ್ಗೆ ವಿಚಾರ ಮಾಡ್ಕೊಂಡು ಕುಂದಿರೋ ಸಂದರ್ಭದಲ್ಲಿ ಚಿಂತೆಗೊಳಗಾಗ್ತೀವಿ ಮತ್ತು ಎದೆನೂ ಹೊಡಿತೀವಿ, ಎದೆಗುಂದಿ ಕುಳಿತುಕೊಂತೀವಿ. ಅಲ್ಲಿ ಏನೋ ಒಂದು ಘಟನೆ ಆಗಿರ್ತದೆ, ಏನಾಯ್ತು ಅನ್ನೋ ಕಲ್ಪನೆ ನಮ್ಮಲ್ಲಿ ನೂರಾರು ಕಲ್ಪನೆಗಳು ತಲೆಯಲ್ಲಿ ಓಡ್ತಾ ಇರ್ತವೆ. ಇಲ್ಲೇ ನಮ್ಮಲ್ಲೇ ಒಂದು ಘಟನೆ ಘಟಿಸಿರ್ತದ, ಅದು ಯಾಕಾಯ್ತು ಅಂತ ವಿಚಾರಗಳನ್ನು ಮಾಡ್ತಿರ್ತೀವಿ, ಮತ್ತೆ ಹೆಂಗಾಯ್ತು ಅಂತೇಳಿ ವಿಚಾರ ಮಾಡ್ತೀವಿ. ಇದು ಏನಾಯ್ತು, ಯಾಕಾಯ್ತು, ಹೇಗಾಯ್ತು ಅನ್ನೋ ಜೀವನ ಅಲ್ಲ. ಏನೇ ಆಗಲಿ, ಏಕೆ ಆಗಲಿ, ಹೇಗೇ ಆಗಲಿ, ಗಟ್ಟಿ ಮನಸ್ಸಿನಿಂದ ಮುಂದೆ ಸಾಗುವುದೇ ಜೀವನ. ನಾವು ಮನಸ್ಸು ಗಟ್ಟಿ ಮಾಡ್ಕೋಬೇಕಾಗ್ತದೆ. ಯಾಕಂದ್ರೆ ಅದು ಏನಾಯ್ತು ಅನ್ನೋ ಪ್ರಶ್ನೆ ನಮ್ಮ ಮನಸ್ಸಿನಲ್ಲಿ ಮೂಡಿದಾಗ ಅಲ್ಲಿ ಏನೋ ಆಗಿರ್ತದ, ಅದಕ್ಕಿಂತ ಹೆಚ್ಚಿನ ಕಲ್ಪನೆ ಮನಸ್ಸಿನಲ್ಲಿ ಮೂಡ್ತಿರ್ತದೆ. ನಾವು ಅನೇಕ ರೀತಿಯ ಕಲ್ಪನೆಗಳನ್ನು ಮಾಡ್ತಿರ್ತೀವಿ, ಏನಾಗ್ಯದನೋ ಅಂತೇಳಿ. ಒಂದು ಸಣ್ಣ ಸುದ್ದಿ ಬಂದಿರ್ತದೆ ನಮ್ಗೆ, ಹಿಂಗಾಗ್ಯದ ಅಂತೇಳಿ, ಹಿಂಗಾಗಿರ್ಬೋದನ್ನು, ಹಂಗಾಗಿರ್ಬೋದನ್ನು, ಹಂಗಾಗಿರ್ಬೋದನ್ನು, ಅದು ರೆಕ್ಕೆ ಪುಕ್ಕ ಕಟ್ಟಿಕೊಂಡು ದೊಡ್ಡದಾಗಿರ್ತದೆ ನಮ್ಮ ಮನಸ್ಸಿನಾಗ. ಅದು ಏನೇ ಆಗಲಿ ಅದನ್ನು ಎದುರಿಸೋಣ, ಅದನ್ನು ನಾವು ಸ್ವೀಕರಿಸೋಣ ಅನ್ನೋ ಮನೋಭಾವ ನಮ್ಮಲ್ಲಿ ಇರಬೇಕು. ಇತ್ತು ಅಂದ್ರೆ ಆ ಬಂದ ಸಮಸ್ಯೆ ಅದು ಏನಾಗಿದ್ರೂ ಕೂಡ ಅದನ್ನು ಸರಿಪಡಿಸೋಕೆ ಸಾಧ್ಯ ಇಲ್ಲ. ಮತ್ತು ಏನಿದ್ರು ಅದನ್ನು ನಾವು ಸ್ವೀಕರಿಸಲೇಬೇಕು. ಜೀವನದಾಗಂತೂ ಬಿಡೋಕ್ಕಾಗಲ್ಲ. ಬಂದದನ್ನೆಲ್ಲ ಅದನ್ನು ನಾವು ಬಿಡೋಕ್ಕಾಗಲ್ಲ. ಅದು ನಮ್ಮನ್ನು ಬಿಡಲ್ಲ, ನಾವು ಬಿಡ್ತೀವಿ ಅಂದ್ರೂ ಅದು ನಮ್ಮನ್ನು ಬಿಡೋದಿಲ್ಲ. ಅದಕ್ಕೆ ಬಂದಿದ್ದನ್ನು ಸ್ವೀಕರಿಸುವುದನ್ನು ಕಲಿಬೇಕು. ಆ ಅನಾವಶ್ಯಕ ಕಲ್ಪನೆಗಳೇನದವಲ್ಲ ಅವುಗಳನ್ನು ಸ್ವಲ್ಪ ನಾವು ತಡೆ ಹಿಡಿಬೇಕು. ಏನಾಯಿತು ಅಂತೇಳಿ ಪ್ರಶ್ನೆ ಬಂದಾಗ ಆ ಏನಾಯಿತು ಜೊತೆಗೆ ನಮ್ಮಲ್ಲಿ ಏನು ಕಲ್ಪನೆಗಳು ರೆಕ್ಕೆ ಪಕ್ಕ ಕಟ್ಕೊಂಡು ಹಾರಾಡ್ತಿರ್ತಾವಲ್ಲ, ಅವಕ್ಕೆ ಸ್ವಲ್ಪ ಕಡಿಮೆ ಮಾಡಿಸ್ಬೇಕು. ಕಡಿಮೆ ಮಾಡಿಸ್ತೀವಿ ಅಂದ್ರೆ ಅರ್ಧ ಧೈರ್ಯ ನಮ್ಮಲ್ಲಿ ಬರ್ತದೆ. ಅನಂತರ ಒಂದು ಘಟನೆ ನಮ್ಮ ಕಣ್ಣೆದುರೇ ಘಟಿಸಿರ್ತದ, ನಮ್ಮ ಜೀವನಕ್ಕೆ ಸಂಬಂಧಿಸಿದ್ದೇ ಇರ್ತದ, ಅದು ಹೆಂಗಾಯ್ತು ಅಂತೇಳಿ ವಿಚಾರ ಮಾಡ್ತೀವಿ.
ಹೆಂಗಾಯ್ತು ಅಂತ ವಿಚಾರ ಮಾಡುವಂಥ ಸಂದರ್ಭದಲ್ಲಿ ಆಗಿ ಹೋಗ್ಯದ ಅದು. ಆಗಿ ಹೋದ ನಂತರ ಅದ್ರ ಪರಿಣಾಮ ಅನುಭವಿಸಕತ್ತೀವಿ, ಕಷ್ಟಕ್ಕೆ ಸಿಕ್ಕಾಕೊಂಡಿವಿ, ಹೇಗಾಯ್ತು ಅನ್ನೋದನ್ನು ನಾವು ವಿಚಾರ ಮಾಡುವಂಥ ಸಂದರ್ಭದಲ್ಲಿ ನಾವು ಇದನ್ನು ಮಾಡಲೇಬೇಕು, ಹೇಗಾಯ್ತು ಅನ್ನೋದು. ಯಾಕಂದ್ರೆ ಅದು ಯಾವ ಕಾರಣಕ್ಕಾಗ್ಯದಂತ ನಾವು ಕಂಡುಹಿಡ್ಕೋಬೇಕಾಗ್ತದೆ. ಯಾಕಾಯ್ತು, ಹೇಗಾಯ್ತು, ಈ ಎರಡು ಪ್ರಶ್ನೆ ನಾವು ಇಟ್ಕೋಬೇಕಾಗ್ತದೆ. ಈ ಘಟನೆ ಆಗ್ಲಿಕ್ಕೆ ಏನು ಕಾರಣ, ಯಾಕಾಯ್ತದು, ಇದರಿಂದ ನನ್ನ ತಪ್ಪುಗಳು ಏನು, ನನ್ನ ತಪ್ಪುಗಳಿಂದಲೇ ಇದಾಗ್ಯದೆಯಾ? ಯಾಕಂದ್ರೆ ಅದೆಷ್ಟೋ ತಪ್ಪುಗಳು, ಅದೆಷ್ಟೋ ನಮ್ಗೆ ಬರುವಂಥ ಕಷ್ಟಗಳು ನಾವು ಮಾಡ್ತಕ್ಕಂಥ ತಪ್ಪುಗಳಿಂದಲೇ ಆಗಿರ್ತದೆ. ಅದಕ್ಕೆ ಯಾಕಾಯ್ತು ಅನ್ನೋ ಪ್ರಶ್ನೆ ನಮ್ಮ ಮನಸ್ಸಿನಲ್ಲಿ ಬೇಕು. ಹಾಗಂತೇಳಿ ಚಂತನ ಅದೇ ವಿಚಾರ ಮಾಡ್ಕೊಂಡು ಕುಂದ್ರದಿಲ್ಲ, ಅನೇಕ ಕಲ್ಪನೆಗಳು ಮಾಡ್ಕೊಂಡು ಕುಂದ್ರದಿಲ್ಲ. ವಾಸ್ತವವನ್ನು ನಾವು ಕಂಡ್ಕೊಳ್ಬೇಕಿರ್ಲಿ. ಈ ಪ್ರಶ್ನೆಗಳಿಗೆ ಉತ್ತರ ಕಲ್ಪನೆ ಅಲ್ಲ, ವಾಸ್ತವವನ್ನು ಕಂಡ್ಕೊಳ್ಬೇಕು. ಯಾಕಾಯ್ತು, ಹೇಗಾಯ್ತು, ಹೇಗಾಯ್ತು, ಆ ವಿಧಾನ ಕಂಡುಹಿಡಿದ್ರೆ ಯಾಕಾಯ್ತು ಅನ್ನೋದಕ್ಕೆ ಉತ್ತರ ಸಿಗ್ತದೆ. ಈ ರೀತಿಯಾಗಿ ಆ ಉತ್ತರವನ್ನು ಕಂಡುಕೊಂಡು ಮುಂದೆ ಅಂಥ ತಪ್ಪುಗಳು ನಮ್ಮ ಜೀವನದಲ್ಲಿ ನಾವು ಮಾಡಲಾರ್ದಂಗೆ ನೋಡ್ಕೊಂಡು ಹೋದೆವು ಅಂದ್ರೆ ಅದೆಷ್ಟೋ ಸಮಸ್ಯೆಗಳು ಅಲ್ಲಿ ಕರಗಿ ಹೋಗ್ತಾವೆ, ಅವು ಬರೋದೇ ಇಲ್ಲ, ಅಲ್ಲೇ ಕರಗಿ ಹೋಗ್ತವೆ. ಅದಕ್ಕಾಗಿ ಇವುಗಳನ್ನು ನಾವು ಗಮನವಿಟ್ಟು ವಿಚಾರಿಸ್ಬೇಕು. ಇಲ್ಲಿ ಕಲ್ಪನೆಗೆ ಅವಕಾಶ ಕೊಟ್ಟೆವು ಅಂದ್ರೆ ಕೆಟ್ಟ ಹೋಗ್ತೀವಿ. ಕನಸು ಕಾಣುವ ಸಂದರ್ಭದಲ್ಲಿ ಕಲ್ಪನೆಗಳಿಗೆ ಅವಕಾಶ ಕೊಡಬೇಕು. ಇಲ್ಲಿ ಸಮಸ್ಯೆಗಳಿಗೆ ಸಮಾಧಾನ ಹುಡುಕುವ ಸಂದರ್ಭದಲ್ಲಿ ಕಲ್ಪನೆಗಳಿಗೆ ಅವಕಾಶ ಕೊಡಬಾರ್ದು. ಅಲ್ಲಿ ನಾವು ವಾಸ್ತವಕ್ಕೆ ಹತ್ತಿರವಾಗಿ ನಿಂತ್ಕೊಂಡು, ವಾಸ್ತವದಲ್ಲಿ ನಿಂತ್ಕೊಂಡು ವಿಚಾರ ಮಾಡಬೇಕಾಗ್ತದೆ. ಅಲ್ಲಿ ಕಲ್ಪನೆಗೆ ಅವಕಾಶ ಕೊಟ್ಟೆವು ಕೆಟ್ಟ ಹೋಗ್ತೀವಿ. ಹಂಗಾಯ್ತಾನೋ ಹಿಂಗಾಯ್ತಾನೋ, ಹಂಗಾಗಿರ್ಬೋದನ್ನು ಹಿಂಗಾಗಿರ್ಬೋದನ್ನು, ಅದು ಬೇಡ. ಏನೇ ಆಗಲಿ, ಯಾಕೆ ಆಗಲಿ, ಹೇಗೆ ಆಗಲಿ, ಬಂದದ್ದನ್ನು ಸ್ವೀಕರಿಸ್ಕೊಂಡು ನಡೀತೀನಿ ಅನ್ನೋ ಧೈರ್ಯ ನಮ್ಮಲ್ಲಿ ಸದಾ ಯಾವಾಗಲೂ ಇರಬೇಕು. ಇತ್ತು ಅಂದ್ರೆ ಮುಗೀತು, ಬಂದದಂತೂ ಸತ್ಯ ಅಲ್ಲ. ಅಲ್ಲಿ ಸೋಲರೇ ಆಗಲಿ ಗೆಲ್ಲುವರೇ ಆಗಲಿ, ಅಲ್ಲಿ ನಾವು ಬೀಳರಿ ಬೀಳರಿ ನಡೆಯೋದು ನಿಲ್ಲಿಸ್ಬಾರ್ದು. ನಮ್ಮ ನಡಿಗೆ ಸಾಗ್ತಾ ಇರಬೇಕು, ನಡೆಯೋದನ್ನು ನಿಲ್ಲಿಸಬಾರ್ದು. ಎದೆ ಒಡೆದು ಕುಂತೇವು ಅಂದ್ರೆ ಅಲ್ಲಿ ನಾವು ಬದುಕಲ್ಲಿ ನಿಂತಂತಾಗ್ತದೆ. ಎದೆಗುಂದದೆ ಮುನ್ನುಗ್ಗುವ ಛಲ ನಮ್ಮಲ್ಲಿ ಇರಬೇಕಾಗ್ತದೆ.
ಇಲ್ಲಿ ಎದೆಗುಂದಿ ಕುಂತೇವಂದ್ರೂ ಕೂಡ ಸಮಸ್ಯೆ ಸರಿ ಹೋಗಲ್ಲ. ಆ ಸಮಸ್ಯೆ ಸರಿ ಹೋಗ್ಬೇಕಂದ್ರೆ ಅದನ್ನು ನಾವು ಸ್ವೀಕರಿಸ್ಬೇಕು, ಅದಕ್ಕೊಂದು ಪರಿಹಾರ ಕಂಡ್ಕೋಬೇಕಾಗ್ತದೆ. ಪರಿಹಾರ ಕಂಡ್ಕೊಂಡ ನಂತರನೇ ಸಮಸ್ಯೆ ಸರಿ ಹೋಗ್ತದೆ. ಅಲ್ಲ, ಅದಕ್ಕೆ ಬಂದಂಥ ಸಮಸ್ಯೆಗೆ ತಕ್ಕಂತೆ ಜೀವನವನ್ನು ನಾವು ಬದಲಾವಣೆ ಮಾಡ್ಕೋಬೇಕಾಗ್ತದೆ. ಆ ಜೀವನದಲ್ಲಿ ಬದಲಾವಣೆಯಿಂದ ಸಮಸ್ಯೆ ಸರಿ ಹೋಗ್ತಿರ್ತದೆ. ಕೆಲವೊಂದು ಸಾರಿ ನಮ್ಮ ಪರಿಸ್ಥಿತಿ ತಕ್ಕ ವಿರುದ್ಧವಾದ ಜೀವನದ ಶೈಲಿ ಇರ್ತದೆ ನಮ್ಮದು. ಆ ಜೀವನ ಶೈಲಿಯನ್ನು ಬದಲಿಸಿಕೊಳ್ಳೋದ್ರ ಮೂಲಕ ಕೆಲವೊಂದು ಸಮಸ್ಯೆಗಳಿಂದ ನಾವು ಸರಳವಾಗಿ ಹೊರಬರಕ್ಕೆ ಸಾಧ್ಯ ಆಗ್ತದೆ. ನಾವು ಆ ಪರಿಸ್ಥಿತಿಯಲ್ಲಿ ಹೆಂಗೆ ಬದುಕಬೇಕು ಅನ್ನೋದನ್ನು ವಿಚಾರ ಮಾಡಬೇಕು. ಈ ಪರಿಸ್ಥಿತಿ ಹಿಂಗೆ ಬಂದದಂದ್ರೆ ನಾನು ಹಿಂಗಿದ್ದು ಈ ಮಟ್ಟಕ್ಕೆ ಇಳಿದು ಬದುಕಬೇಕಾಗ್ಯದ. ಈಗ ದಿನಕ್ಕೆ ಸಾವಿರ ರೂಪಾಯಿ ಖರ್ಚು ಮಾಡೋ ದಿನಕ್ಕೆ ನೂರು ರೂಪಾಯಿದಾಗ ಬದುಕಬೇಕಾಗ್ಯದ ಅಂದ್ರೆ ಆ ನೂರು ರೂಪಾಯಿಗೆ ನನ್ನ ಬದುಕನ್ನು ಹೊಂದಿಕೊಳ್ಳುವ ಬದುಕಿನ ಶೈಲಿ ನನ್ನದಾಗಿರಬೇಕು. ಇದು ಆರ್ಥಿಕ ವಿಚಾರವಾಗಿ ಅಷ್ಟೇ. ಜೀವನದಲ್ಲಿ ಅಂದ್ರೆ ಬರೀ ಆರ್ಥಿಕ ವಿಚಾರಗಳಲ್ಲಿ ಅಷ್ಟೇ ಸಮಸ್ಯೆ ಬರಲ್ಲ, ಸಾಕಷ್ಟು ವಿಚಾರ ಭಾವನಾತ್ಮಕವಾಗಿ ಬರ್ತದೆ, ಸಾಮಾಜಿಕವಾಗಿ ಬರ್ತದೆ, ಅದೆಷ್ಟೋ ಸಮಸ್ಯೆಗಳು ಬರ್ತಿರ್ತವೆ. ಆ ಬಂದಾಗ ಯಾಕಾಯ್ತು, ಹೇಗಾಯ್ತು, ಏನಾಯ್ತು ಅನ್ನೋ ಪ್ರಶ್ನೆ ನಮ್ಮಲ್ಲಿ ಮೂಡ್ತದ. ಮೂಡಿದಾಗ ಆ ಏನಾಯ್ತು ಅನ್ನೋದರಲ್ಲಿ ಕಲ್ಪನೆಯನ್ನು ಬೆರೆಸೋದಕ್ಕೆ ಬಿಡಬಾರ್ದು. ಅದು ಯಾಕಾಯ್ತು ಹೇಗಾಯ್ತು ವಾಸ್ತವದಲ್ಲಿ ನಿಂತ್ಕೊಂಡು ನಾವು ವಿಚಾರ ಮಾಡ್ಬೇಕಾಗ್ತದೆ. ಅವಾಗ ಅದು ಸ ದಾರಿ ಕಾಣ್ತದೆ, ಒಂದಲ್ಲ ಒಂದು ದಾರಿ ಕಂಡ ಕಂಡೇ ಕಾಣ್ತದೆ. ಧನ್ಯವಾದಗಳು.